ಜೀವನವು ಶಾಂತಿಯುತವಾಗಿದ್ದಾಗ, ಕುಟುಂಬದಲ್ಲಿ ಕುಳಿತು ಊಟ ಮಾಡುತ್ತಿರುವಾಗ, ಮಕ್ಕಳು ಆಟವಾಡುವಾಗ, ಮಾರುಕಟ್ಟೆಗಳು ಸದ್ದು ಮಾಡುವಾಗ ಆ ಶಾಂತಿ ಎಷ್ಟು ದುರ್ಬಲವಾಗಿದೆ ಎಂಬುದನ್ನು ಮರೆಯುವುದು ಸುಲಭ. ಆದರೆ ವಾಯುದಾಳಿಯ ಸೈರನ್ ಶಾಂತತೆಯನ್ನು ಚುಚ್ಚುವ ಕ್ಷಣ ಎಲ್ಲವೂ ಬದಲಾಗುತ್ತದೆ. ಭಾರತದ ಸುರಕ್ಷತೆಯು ಗಡಿಯಲ್ಲಿ ಪ್ರಾರಂಭವಾಗುವುದಿಲ್ಲ, ಅದು ನಮ್ಮಿಂದಲೇ ಪ್ರಾರಂಭವಾಗುತ್ತದೆ. ನಾವು ಸೈರನ್ ಕೇಳಿದಾಗ ವೇಗವಾಗಿ ಕಾರ್ಯನಿರ್ವಹಿಸಬೇಕು. ಎಲ್ಲ ದೀಪಗಳು, ಫ್ಯಾನ್ಗಳು ಮತ್ತು ಉಪಕರಣಗಳನ್ನು ಆಫ್ ಮಾಡಿ. ಪರದೆಯನ್ನು ಎಳೆಯಿರಿ. ಕಿಟಕಿಗಳನ್ನು ಮುಚ್ಚಿ. ಒಂದೇ ಒಂದು ಕಿಡಿ ಕೂಡ ಶತ್ರುವನ್ನು ಮುನ್ನಡೆಸಬಹುದು. ಇದು ಪ್ಯಾನಿಕ್ ಅಲ್ಲ, ಇದು ಸನ್ನದ್ಧತೆ. ತನ್ನದೇ ಆದ್ದನ್ನು ಹೇಗೆ ರಕ್ಷಿಸಿಕೊಳ್ಳಬೇಕೆಂದು ತಿಳಿದಿರುವ ರಾಷ್ಟ್ರದ ಶಕ್ತಿ. ನಿಮ್ಮ ಮಕ್ಕಳಿಗೆ ಏನು ಮಾಡಬೇಕೆಂದು ಕಲಿಸಿ. ಒಂದು ಮಗು ಪರದೆಯನ್ನು ಎಳೆಯುತ್ತದೆ. ಹದಿಹರೆಯದವನು ತನ್ನ ಅಜ್ಜ ಅಜ್ಜಿಯರಿಗೆ ದೀಪಗಳನ್ನು ಆಫ್ ಮಾಡಲು ಸಹಾಯ ಮಾಡುತ್ತಾನೆ. ಒಂದು ಕುಟುಂಬ ಮೌನವಾಗಿ ಕುಳಿತುಕೊಳ್ಳುತ್ತದೆ. ಶಾಂತ, ಸಂಯಮ, ಸಿದ್ಧ. ನಗರದಾದ್ಯಂತ ಸ್ವಯಂ ಸೇವಕರು ಬೆಳಕಿನ ಸೋರಿಕೆಗಾಗಿ ಛಾವಣಿಗಳನ್ನು ಪರಿಶೀಲಿಸುತ್ತಾರೆ. ಮಹಿಳೆಯರು ವಯಸ್ಸಾದ ನೆರೆಹೊರೆಯವರನ್ನು ಪರಿಶೀಲಿಸುತ್ತಾರೆ. ಗಡಿಯಲ್ಲಿ ಸೈನಿಕರು ಶಾಂತ, ಜಾಗರೂಕ, ಅಚಲ. ಇದು ಭಾರತ. ಪ್ರತಿಯೊಂದು ಮನೆ ಒಂದು ಕೋಟೆ. ಪ್ರತಿಯೊಬ್ಬ ನಾಗರಿಕ ಒಂದು ಗುರಾಣಿ. ಕತ್ತಲೆಯಲ್ಲಿ ನಾವು ಅಡಗಿಕೊಳ್ಳುವುದಿಲ್ಲ, ನಾವು ಒಂದಾಗುತ್ತೇವೆ. ನಗರಗಳಿಂದ ಹಳ್ಳಿಗಳಿಗೆ ಶಾಂತವಾದ ಕತ್ತಲೆ ಹರಡುತ್ತದೆ. ಭಯದಿಂದಲ್ಲ, ಪ್ರೀತಿಯಿಂದ. ದೇಶದ ಮೇಲಿನ ಪ್ರೀತಿ, ಪರಸ್ಪರ ಪ್ರೀತಿ ಮತ್ತು ಮತ್ತು ಪ್ರತಿ ಪರೀಕ್ಷೆಯಲ್ಲೂ ಭಾರತವು ಎತ್ತರವಾಗಿ ನಿಲ್ಲುತ್ತದೆ ಎಂಬ ನಂಬಿಕೆ. ಶಾಂತವಾಗಿರಿ, ಬಲವಾಗಿರಿ. ನಾವು ಭಾರತಕ್ಕೆ ಸೇರಿದವರು. ಭಾರತ ನಮಗೆ ಸೇರಿದ್ದು.